ಇವತ್ತು ಸ್ಕಿನ್ ಪ್ರಾಬ್ಲಮ್, ಚರ್ಮದ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಓಕೆ
ಚರ್ಮದ ಕಾಯಿಲೆಯಲ್ಲಿ ನಮಗೆ ಹಲವಾರು ಟೈಪ್ಸ್ ಇರುತ್ತೆ. ಅದ್ರಲ್ಲಿ ಮುಖ್ಯವಾಗಿ ಸೋರಿಯಾಸಿಸ್ ಅನ್ನೋದು ದೊಡ್ಡ ಕಾಯಿಲೆ. ಇದು ಒಂದು ಸಾರಿ ಬಂದರೆ ಮತ್ತೆ ಅಷ್ಟು ಬೇಗ ಹೋಗೋದಿಲ್ಲ. ಹಂಗೆ ವಾಸಿ ಆದ್ರೂ ಮತ್ತೆ ಮತ್ತೆ ಬರ್ತಾನೇ ಇರುತ್ತೆ. ಇದಕ್ಕೆ ಪಥ್ಯ ತುಂಬ ಇಂಪಾರ್ಟೆಂಟು. ಅಂದರೆ ಆಲ್ಕೋಹಾಲ್ ಆಗಲಿ, ಸ್ಮೋಕಿಂಗ್ ಆಗಿರಲಿ, ಇಲ್ಲ ಮಸಾಲ ಐಟಮ್ಸ್ ಆಗಿರಲಿ, ಇಲ್ಲ ನಾನ್ ವೆಜ್ ಅದೇ ಚಿಕನು, ಮಟನು, ಫಿಶ್ ಇದು ಯಾವುದೇ ಆಗಿರಲಿ ತೊಗೊಳೋ ಥರ ಇರೋದಿಲ್ಲ. ಡೈಟ್ ಇರಲೇಬೇಕು. ಇದು ಎಷ್ಟು ಚೆನ್ನಾಗಿ ಡೈಟ್ ಇರ್ತಾರೋ ಅಷ್ಟು ಬೇಗ ವಾಸಿ ಆಗುತ್ತೆ. ಅದರಲ್ಲೂ ಹೋಮೋಪತಿಯಲ್ಲಿ ರೂಟ್ವರೆಗೂ ಹೋಗಿ ಸಾಲ್ವ್ ಮಾಡುತ್ತೆ. ಹೋಮೋಪತಿಯಲ್ಲಿ ಅಡ್ವಾಂಟೇಜ್ ಏನಂದರೆ ಸೈಡ್ ಎಫೆಕ್ಟ್ ಇರೋದಿಲ್ಲ, ಮತ್ತು ನಿಮಗೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಇದು ಹೋಗಿ ಇನ್ನೊಂದು ಬರುತ್ತೆ ಅನ್ನೋದು ಪ್ರಾಬ್ಲಮ್ಸ್ ಇರೋದಿಲ್ಲ. ರಿಸಲ್ಟು 15 ದಿವಸದಿಂದ 30 ದಿವಸದಲ್ಲಿ ಕಾಣಿಸುತ್ತೆ. ಮತ್ತು ಸೊರಾಸಿಸ್ ಅಂತ ದೊಡ್ಡ ಪ್ರಾಬ್ಲಮನ್ನೇ ನಾವು 8 ತಿಂಗಳಲ್ಲಿ 1 ವರ್ಷದಲ್ಲೆಲ್ಲ ಕ್ಯೂರ್ ಮಾಡಿಸಿದ್ದೀವಿ. ಸುಮಾರು ಪೇಷಂಟ್ಸ್ ಬೆನಿಫಿಟ್ ತೊಗೊಂಡು ಚೆನ್ನಾಗಾಗಿದ್ದಾರೆ.
ಸರ್, ಇದುವರೆಗೂ ಎಷ್ಟು ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಸರ್? ನೀವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ?
ಸರ್, ನಾನು ಬಂದ್ಬಿಟ್ಟು 15 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕಡಿಮೆ ಅಂದ್ರೂ ಚರ್ಮದ ಕಾಯಿಲೆಗೆ ಕಡಿಮೆ ಅಂದ್ರೂ 10,000 ಪೇಷಂಟ್ಸ್ ಮೇಲೆ ನಾನು ವಾಸಿ ಮಾಡಿದ್ದೀನಿ. ಆದರೆ ಈ ಏರಿಯಾದಲ್ಲಿ ನಾನು ಪರ್ಟಿಕ್ಯುಲರ್ ಚರ್ಮದ ಕಾಯಿಲೆ ಜಾಸ್ತಿ ಬರ್ತಾರೆ. ಅದರಲ್ಲಿ ರಿಂಗ್ ವಾಮ್ ಆಗಲಿ, ಟ್ಯಾನಿಯಾ ಆಗಿರಲಿ, ಎನ್ಜಿಮಾ, ರ್ಯಾಷಸ್ ಅಂತ ಹಲವಾರು ಹೇಳ್ತೀವಿ. ಯಾವುದೇ ಇರಲಿ ಚರ್ಮದ ಕಾಯಿಲೆ, ಈ ತಲೆಯಲ್ಲಿರಲಿ, ಇಲ್ಲ ಕೈಯಲ್ಲಿರಲಿ, ಕಾಲಲ್ಲಿರಲಿ, ತೈಸಲ್ಲಿರಲಿ, ಹಿಪ್ಪಲ್ಲಿರಲಿ, ಎಲ್ಲಾದ್ರೂ ಇರಲಿ, ಏನೇ ಆಗಿರಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇದಕ್ಕೆ ಬ್ಲಡ್ ಟೆಸ್ಟು ಇಲ್ಲ ಅಲರ್ಜಿ ಟೆಸ್ಟು ಇದೆಲ್ಲ ಸಾಮಾನ್ಯವಾಗಿ ಮಾಡ್ತೀವಿ. ಅದು ಇಲ್ಲ ಅಂದ್ರೂ ಅದನ್ನು ನಾವು ಸಿಮ್ಟಮ್ಸ್ ನೋಡಿ ಅದು ತಕ್ಕಂಗೆ ಮೆಡಿಸಿನ್ ಕೊಟ್ಟು ವಾಸಿ ಮಾಡಿಕೊಡ್ತೀವಿ.
ಸರ್, ಯಾವುದಾದ್ರೂ ಒಂದು ಉದಾಹರಣೆ ಹೇಳ್ಬೋದಾ, ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಬಂದಿದ್ದು ಅವ್ರನ್ನ ವಾಸಿ ಮಾಡಿದ್ದು?
ಹಾಂ ಸರ್, ನನಗೆ ಕೋಲಾರಿಂದ ಒಂದು ಪೇಷಂಟ್ ಬಂದಿದ್ದರು. ಅವರು ಬಂದ್ಬಿಟ್ಟು ತುಂಬ ಪೆಕ್ಯುಲರಾಗಿತ್ತು. ಏನಂದರೆ ಅವರು ಫಾರ್ಮಸಿ ಮೆಡಿಕಲ್ ಸ್ಟೋರ್ ಇಟ್ಟಿದ್ದರು. ಯಾವುದೇ ಒಂದು ಹೊಸ ಕ್ರೀಮು ಆಗಲಿ, ಇಂಜೆಕ್ಷನ್ ಆಗಲಿ, ಮೆಡಿಸಿನ್ಸ್ ಆಗಲಿ ಸ್ಕಿನ್ನಿಗೆ ಬಂದರೆ ಫಸ್ಟು ಅವ್ರಿಗೆ ಅವರೇ ಹಾಕ್ಕೊಂಬಿಡೋರು.
ಓಕೆ
ಹಾಕ್ಕೊಂಡು ಅದು ಅವ್ರಿಗೆ ಬಂದಿರೋ ಕಾಯಿಲೆ ವಾಸಿಯೇ ಆಗಲಿಲ್ಲ. ಅದು ಬಂದ್ಬಿಟ್ಟು ಅವರು ಮುಸ್ಲಿಂ ಕಮ್ಯುನಿಟಿಯವರು. ಸೊ ಅವರಿಗೆ ದಿನನಿತ್ಯ ಪ್ರತಿನಿತ್ಯ ನಾನ್ ವೆಜ್ ಅನ್ನೋದು ಕಾಮನ್ನು.
ಓಕೆ
ಸೊ ಅವರು ದೇವಸ್ಥಾನದಲ್ಲಿ ಅದೇ ಮಸೀದಿಯಲ್ಲಿ ಕೆಲಸ ಮಾಡೋರು ಬೇರೆ. ಸೊ ಅವರು ಪಾರ್ಟ್ ಟೈಮಿಂಗ್ ಅಲ್ಲಿ ಕೆಲಸ ಮಾಡಿ ಮತ್ತು ಮೆಡಿಕಲ್ ಸ್ಟೋರು ರನ್ ಮಾಡ್ತಾಯಿದ್ರು. ಇವ್ರದ್ದು ಎಷ್ಟೋ ಸುಮಾರು 8 ವರ್ಷ ಮೇಲೆ ಆಯಿತು ಆ ಪ್ರಾಬ್ಲಮ್ಮು, ಸಾಲ್ವ್ ಆಗಲಿಲ್ಲ. ನನ್ನ ಹತ್ರ ಬಂದರು. ಫಸ್ಟ್ 15 ದಿವಸ ಮೆಡಿಸನ್ ಕೊಟ್ಟೆ, ಆದರೆ ಅವರು ಡೈಟ್ ಮಾತ್ರ ಮಾಡಲಿಲ್ಲ. ನನಗೆ 50% ಬರಬೇಕಿರೋ ಜಾಗದಲ್ಲಿ ಬರೀ 5% ಮಾತ್ರ ರಿಸಲ್ಟ್ ಬಂತು. ಕೊನೆಗೆ ಹೇಳ್ದೆ, ನಾನು ಟ್ರೀಟ್ಮೆಂಟ್ ಕೊಡೋದಿಲ್ಲಪ್ಪ, ನೀನು ಡೈಟ್ ಫಾಲೋ ಮಾಡಿದ್ರೆ ನಾನು ಕೊಡ್ತೀನಿ, ಇಲ್ಲಾಂದರೆ ಕೊಡೋದಿಲ್ಲ ಅಂತ ಹೇಳಿದೆ. ಸರಿ ಅಂತ ಹೇಳಿ ತೊಗೊಂಡು ಹೋದರು ಮೆಡಿಸನು. ನೆಕ್ಸ್ಟ್ 30 ಡೇಸಲ್ಲಿ ಅವರಿಗೆ 90% ರಿಸಲ್ಟ್ ಬಂತು. ಈಗ ಪೂರ್ತಿ ವಾಸಿಯಾಗಿದ್ದಾರೆ. ಹಾಗೆ ಟ್ರೀಟ್ಮೆಂಟ್ ಕೊಟ್ಟೆ ಈಗ 4-5 ವರ್ಷ ಆಯಿತು, ಇನ್ನೂ ಮತ್ತೆ ಬಂದಿಲ್ಲ ಅವರಿಗೆ, ಚೆನ್ನಾಗಿದ್ದಾರೆ. ಈಗ ಅವರು ಎಲ್ಲನೂ ತೊಗೊತಾ ಇದ್ದಾರೆ, ಡೈಟಲ್ಲಿ ಎಲ್ಲನೂ ತೊಗೊತಾ ಇದ್ದಾರೆ.
ಸರ್, ದೂರದಿಂದ ನೋಡ್ತಾ ಇರ್ತಾರೆ ವಿಡಿಯೋ, ಅವ್ರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನೆಲ್ಲ ಯಾವ ಥರ ನೀವು ಕ್ಯೂರ್ ಮಾಡ್ತೀರಾ?
ಹೌದು
ಈಗ ಇಲ್ಲಿಗೆ ಬರಬೇಕಾ ಇಲ್ಲ ಅಲ್ಲೇ ನೋಡಿ ಮಾಡ್ತೀರಾ?
ಸರ್, ಆದರೆ ಬಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ಚರ್ಮದ ಕಾಯಿಲೆ ಅನ್ನೋದು ಫಿಸಿಕಲ್ ಎಕ್ಸಾಮಿನೇಷನ್ ನಾವು ಮಾಡಬೇಕು.
ಓಕೆ
ಹಂಗೆ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ವೀಡಿಯೋ ಕಾಲು ಮತ್ತು ಫೋಟೋಸ್ ಕಳಿಸಿದ್ರೆ ಸಾಕು. ಅದಕ್ಕೆ ನಾವು ಮೆಡಿಸಿನ್ ಕಳ್ಸ್ಕೊಡ್ತೀವಿ. ಅದು ಕರೆಕ್ಟಾಗಿ ಅವ್ರು ಫಾಲೋ ಮಾಡ್ಕೊಂಡು ಬಂದರೆ ಸಾಕು, ಬೇಗ ರಿಸಲ್ಟ್ ಬರುತ್ತೆ, ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೋದು.
ಸರ್, ಇದೊಂದೇ ಕಾಯಿಲೆದು ಪರಿಹಾರ ಮಾಡ್ತೀರಾ, ಬೇರೆ ಬೇರೆ ಯಾವ್ದು ಮಾಡ್ತೀರಾ?
ಸರ್, ಕಣ್ಣು, ಕಿವಿ, ಥ್ರೋಟು, ನನಗೆ ಕಿವಿಯಲ್ಲಿ ಪಸ್ ಬರ್ತಾಯಿದೆ, ರಕ್ತ ಬರ್ತಾಯಿದೆ, ಇಲ್ಲ ಕಣ್ಣಲ್ಲಿ ಅಲರ್ಜಿ ಆಗ್ತಾಯಿದೆ, ರನ್ನಿಂಗ್ ನೋಸು ಅಂದರೆ ಮೂಗಲ್ಲಿ ಸೋರುತ್ತೆ, ಗಂಟ್ಲು ನೋವಾಗ್ತಾಯಿದೆ, ಕೆಮ್ಮು ಆಗ್ತಾಯಿದೆ, ಡೆಂಗ್ಯೂ ಫೀವರ್ ಬಂದು ಕ್ಯೂರ್ ಆಯಿತು, ಆದರೆ ನಾನು ವೆಯ್ಟ್ ಗೇನ್ ಆಗ್ತಾಯಿಲ್ಲ, ನನ್ನ ಕೈಯಲ್ಲಿ ಸರಿಯಾಗಿ ಊಟ ಮಾಡ್ತಾ ಆಗ್ತಾಯಿಲ್ಲ, ಈ ಥರ ಇರೋದು, hair loss, thyroid, PCOD problem, ಮತ್ತು ಪೈಲ್ಸು, ಗ್ಯಾಸ್ಟ್ರಿಕ್ಕು, ಯಾವುದೇ ಇರಲಿ 100+ ಕಾಯಿಲೆಗೆ ನಾವು ಚಿಕಿತ್ಸೆ ಕೊಡ್ತೀವಿ. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ಒಳ್ಳೆ ರಿಸಲ್ಟ್ ಬರುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಅಲೋಪತಿಗಿಂತ ಬೇಗ ರಿಸಲ್ಟ್ ಬರುತ್ತೆ. ಸೊ ಕೆಲವ್ರಿಗಿರುತ್ತೆ ಡೌಟು, ಅಲೋಪತಿಗೆ ಅಂದರೆ ಬೇಗ ಆಗುತ್ತೆ, ನಿಮ್ಮಲ್ಲಿ ಆಗುತ್ತಾ ಅಂತ ಕೇಳ್ತಾರೆ. ಈ ಡೌಟ್ ಸುಮಾರು ವರ್ಷದಿಂದ ಇದೆ. ಬಟ್ ಇದಕ್ಕೆಲ್ಲರಿಗೂ ನಾನು ಸೊಲ್ಯೂಷನ್ ಕೊಡೋದು ಒಂದೇ ಒಂದು ಏನಂದರೆ 100% ಅಲೋಪತಿಗಿಂತ ಫಾಸ್ಟು. ಈಗ ನಂದು ಒಂದು ರಿಸಲ್ಟ್ ಇದೆ, ಸ್ಕಿನ್ ಕ್ಯಾನ್ಸರ್ ಆಗಿರೋದೇ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ. ಇವರಿಗೆ 5 ವರ್ಷ ಆಯಿತು, ಅಬೋವ್ 72 ಇಯರ್ಸ್ ಏಜು. ಅವರಿಗೆ ನಾನು ಕೊಟ್ಟೆ 30 ಡೇಸಲ್ಲಿ 90% ಕ್ಯೂರ್ ಆಗಿದೆ. ಸೊ 5 ವರ್ಷ ಅಲೋಪತಿ ಟ್ರೀಟ್ಮೆಂಟ್ ತೊಗೊಂಡು ಲಕ್ಷಗಟ್ಟಲೆ, ಸುಮಾರು 10 ಲಕ್ಷ ಮೇಲೆ ಖರ್ಚು ಮಾಡಿದ್ದಾರೆ. ಆದ್ರೂ ಅವ್ರಿಗೆ ವಾಸಿ ಆಗಲಿಲ್ಲ, ಮತ್ತೆ ಮತ್ತೆ ಬರ್ತಾನೆ ಇತ್ತು. ಇವಾಗ ಟ್ರೀಟ್ಮೆಂಟ್ ಕೊಟ್ಟು 30 ದಿವಸ ಆದಮೇಲೆ ಮತ್ತೆ ಬಂದಿಲ್ಲ, ತುಂಬ ಖುಷಿಯಾಗಿದ್ದಾರೆ. ಅವ್ರದ್ದು ಫೀಡ್ಬ್ಯಾಕು ಇದೆ, ಅದನ್ನು ನೀವು ನೋಡ್ಬೋದು.
ಸರ್, ಈಗ ಡೈರೆಕ್ಟಾಗಿ ಬರ್ಬೇಕಂದ್ರೆ ಎಲ್ಲಿ ಬರಬೇಕು ಮತ್ತು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ ನಿಮ್ಮನ್ನು?
ಸರ್, ಡೈರೆಕ್ಟಾಗಿ ಬರಬೇಕಂದ್ರೆ ಇಲ್ಲಿ ಬನಶಂಕರಿ ಫಸ್ಟ್ ಸ್ಟೇಜು, ವಿದ್ಯಾಪೀಠ ಸರ್ಕಲ್ ಹತ್ರ ಇದೆ. ಇಲ್ಲಾಂದರೆ ರಾಮಮೂರ್ತಿ ನಗರ್ ಮೇಯ್ನ್ ರೋಡು ಇಲ್ಲಿದೆ ನಮ್ಮದು ಕ್ಲಿನಿಕ್ಕು. ಕಾಂಟ್ಯಾಕ್ಟ್ ನಂಬರಲ್ಲಿ ಸ್ಕ್ರೀನಲ್ಲಿ ಬರುತ್ತೆ, ಅದು ನೋಡ್ಕೊಬೋದು.